Hi viewers, welcome back to my channel. Indian grocery store vlog ಇದು. ನೋಡಿ, ಗುಡ್ಡೆ ಬಿಸ್ಕೆಟ್ಟು ಹತ್ತು ರೂಪಾಯಿ ಗುಡ್ಡೆ ಬಿಸ್ಕೆಟ್ಟು ಲಂಡನ್ನಲ್ಲಿ ತ್ರೀ ಫೋರ್ ಒನ್ ಪೌಂಡ್. ಮೂರು ಬಿಸ್ಕೆಟ್ ಒನ್ ಲೇಸ್ ಬಂದುಬಿಟ್ಟು ಟ್ವೆಂಟಿ ರುಪೀಸ್ ಲೇಸ್, ಟೂ ಪೌಂಡ್ಸ್ಗೆ three three packets, twenty rupees Lay's ಇಂಡಿಯಾದಲ್ಲಿ. ಸೊ ತ್ರೀ ಪ್ಯಾಕೆಟ್ಸ್ಗೆ ಟ್ವೆಂಟಿ ಟೂ ಪೌಂಡ್ಸ್ ಅಂತ ಅಂತಂದರೆ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಕನ್ವರ್ಟ್ ಮಾಡಿದ್ರೆ. ಸೊ ಒನ್ ಟ್ವೆಂಟಿ ರುಪೀಸ್ ಲಾಭ. ಒನ್ ಪೌಂಡ್ಗೆ ಈಗಿನ ಕರೆಂಟ್ ಪ್ರೈಸ್ ಬಂದುಬಿಟ್ಟು ಇಂಡಿಯನ್ ಕರೆನ್ಸಿ ಕನ್ವರ್ಟ್ ಮಾಡಿದ್ರೆ one pound one fifty ರು ಒನ್ ಫಿಫ್ಟೀನ್ ರುಪೀಸ್. ನೋಡಿ, ಶುಂಠಿ ಶುಂಠಿ ಬಂದುಬಿಟ್ಟು five point nine nine K G. Beans ನಾನು ಹಾಗೆ ರ್ಯಾಂಡಮಾಗಿ ತೋರಿಸ್ತಾ ಹೋಗ್ತೀನಿ, ಎಲ್ಲ ಪ್ರೈಸು ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ. ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಾಗಾದರೆ ಒಂದು ಕೆ ಜಿ ಟೊಮೆಟೊ ಬಂದುಬಿಟ್ಟು ನೈಂಟಿ ನೈನ್ ಪೆನ್ಸ್. ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲೂ ತೋರಿಸ್ತೇನೆ, ಲೈಕ್ ವೆಜಿಟೇಬಲ್ಸ್ ಎಲ್ಲಿ ಚೀಪಾಗಿ ಸಿಗುತ್ತೆ ಲಂಡನಲ್ಲಿ. ಇವಾಗ ಇಂಡಿಯಾದಲ್ಲೂ ಹೇಗೆ ಮಾರ್ಕೆಟ್ಸ್ ಇರುತ್ತೋ ಲಂಡನ್ನಲ್ಲೂ ಕೂಡ ಹಾಗೆ ಮಾರ್ಕೆಟ್ ಮಾರ್ಕೆಟ್ ಇದೆ. ನಾನು ತೋರಿಸ್ತೇನೆ ನೆಕ್ಸ್ಟ್ ವೀಡಿಯೋಲಿ. ನೋಡಿ, ಕಿವಿ ಅಂತ ಹುಣ್ಸೆಹಣ್ಣು ಅನ್ಸತ್ತೆ ಇದು. ಮತ್ತು ನೋಡಿ, ಎಳನೀರು ಇಂಡಿಯಾದಲ್ಲಿ ಜಸ್ಟ್ ತರ್ಟಿಯಿಂದ ಫಿಫ್ಟಿ ರುಪೀಸ್ ಇರತ್ತೆ ಅನ್ಸುತ್ತೆ. ಸಮ್ಮರಲ್ಲಿ ಬಂದರೆ ಫಿಫ್ಟಿ ಟು ಸಿಕ್ಸ್ಟಿ ರುಪೀಸ್ ಇರತ್ತೆ. ಅದೇ ಎಳನೀರು ಇಲ್ಲಿ four hundred rupees nearly, I mean four pounds. Dhaniya seventy nine pence each. ಎರಡು ತಗೊಂಡ್ರೆ one point five zero. So one point five zero ಅಂತಂದರೆ ನೂರ ಐವತ್ತು ರೂಪಾಯಿ, ನೂರ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಗುತ್ತೆ ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡಿದ್ರೆ. ನಾವು ಹೇಗೆ ಇಂಡಿಯನ್ ಲೈಕ್ ಇಂಡಿಯಾದಲ್ಲಿ ಹೇಗೆ ಸನ್ಫ್ಲವರ್ ಆಯಿಲ್ ಇರುತ್ತೋ ಇಲ್ಲೂ ಹಾಗೆ ಸನ್ಫ್ಲವರ್ ಆಯಿಲ್ ಇರುತ್ತೆ. ಇದು ಕೆ ಈ ಬ್ರ್ಯಾಂಡ್ ಬಂದುಬಿಟ್ಟು ಕೆ ಟಿ ಸಿ ಬ್ರ್ಯಾಂಡ್ ಬಂದುಬಿಟ್ಟು ಇಲ್ಲಿ ಪಾಪ್ಯುಲರು ಲಂಡನ್ನಲ್ಲಿ. ಸೊ ಚೆನ್ನಾಗಿರತ್ತೆ. ನಾನು ಕೂಡ ಇದೇ ಇದೇ ಬ್ರ್ಯಾಂಡ್ ಯೂಸ್ ಮಾಡೋದು. ನೋಡಿ, ಒನ್ ಲೀಟರ್ ಎಣ್ಣೆ ಬಂದುಬಿಟ್ಟು ನನಗೆ ಗೊತ್ತಿರೋ ಹಾಗೆ ಲ ಇಂಡಿಯಾದಲ್ಲಿ ನೂರೈವತ್ತು ರೂಪಾಯಿ ಇರತ್ತೆ ಅಂತ ಅಂದ್ಕೊಳ್ತೇನೆ. ಇಲ್ಲಿ ನಿಯರ್ಲಿ ಏಯ್ಟ್ ಪೌಂಡ್ಸ್ ಇದೆ. ಮತ್ತು ಬೆಂಡೆಕಾಯಿ ಬೆಂಡೆಕಾಯಿ ಬಂದುಬಿಟ್ಟು ಯೂಶ್ವಲಿ ಐನೂರೈವತ್ತು ರೂಪಾಯಿ ಇರುತ್ತೆ ಕೆ ಜಿ. ನಾನು ಬೇಗ ಹೋಗಿದ್ರಿಂದ ಅವಾಗ ತಾನೇ ಎಲ್ಲ ಜೋಡಿಸ್ತಿದ್ರು, ಸೊ ಅದಕ್ಕೆ ಸ್ವಲ್ಪ ಖಾಲಿ ಖಾಲಿ ಇದೆ.
ನಾನು ವಿಡಿಯೋ ಮಾಡೋದಕ್ಕೆ ಮುಂಚೆ ಇಲ್ಲಿ ಪರ್ಮಿಷನ್ ಕೇಳಿ ಮಾಡ್ತೀನಿ, ಯಾಕಂದರೆ ಕೆಲವೊಂದು ಸರಿ ಏನಾದರೂ ಇಶ್ಯೂಸ್ ಆಗ್ಬೋದು ಅಂತ. ಪರ್ಮಿಷನ್ ಕೇಳಿ ಮಾಡಿದ್ರೆ ಏನೂ ಇಶ್ಯೂಸ್ ಬರಲ್ಲ ಅಂತ ಅನಿಸುತ್ತೆ ಅಂತ ನಾನೇ ಪರ್ಮಿಷನ್ ಕೇಳಿ ಮಾಡ್ತೀನಿ. ಪಾರ್ಲೆಜಿ ಬಿಸ್ಕೆಟ್ ನೋಡಿ, ಇಂಡಿಯಾದಲ್ಲಿ ಹಂಡ್ರೆಡ್ ರುಪೀಸ್ ಇರ್ಬೋದು, ಇಲ್ಲಿ ಲೈಕ್ ಡಬಲ್ ಟೂ ಪೌಂಡ್ಸು. ನಿಂಬೆಹಣ್ಣು ಒನ್ ಪೌಂಡ್ಗೆ ಫೈವ್ ಏನೋ. ಕಡಲೆಕಾಯಿ ಸಿಗತ್ತೆ, ಎಲ್ಲ ಸಿಗತ್ತೆ, ಪ್ರತಿಯೊಂದು ಐಟಮು ಸಿಗತ್ತೆ ಇಂಡಿಯಾದಲ್ಲಿ ಏನು ಸಿಗುತ್ತೋ ಎಲ್ಲ. ಬಟ್ ಆದರೆ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ ಬಜ್ಜಿ ಮೆಣಸಿನ್ಕಾಯಿ ಅದು ಅಷ್ಟೇ ನಾನ್ನೂರ ಚಿಲ್ಲರೆ, like four point nine two. ಹಸಿಮೆಣಸಿನ್ಕಾಯಿ ಕೂಡ ಲೈಕ್ ಒನ್ ಕೆ ಜಿಗೆ ಆರು like six five point nine nine ಅಂತ ಅಂತಂದರೆ ಪೌಂಡ್ಸ್ ಅಂತಂದರೆ nearly six nearly six fifty rupees ಆಗುತ್ತೆ. ಬೆಲ್ಲ ನೋಡಿ, ನಾನು ಹಾಗೆ ರ್ಯಾಂಡಮಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ, ಕಂಪ್ಲೀಟ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ. ಹೋಪ್ ಅರ್ಥ ಆಗುತ್ತೆ ಅನಿಸುತ್ತೆ. ಇಲ್ಲಿ ಕಲ್ಲುಪ್ಪು ಸಿಗೋದಿಲ್ಲ, ಏನಂತ ಪ್ರಾಬ್ಲಮ್ ಅಂತಂದರೆ ನುಣ್ಣುಪ್ಪ ಇರತ್ತೆ ನೋಡಿ ಈ ಥರ ಬಾಟಲ್ಸ್ಗಳಲ್ಲಿ, ಪ್ಯಾಕೆಟ್ಸ್ಗಳಲ್ಲಿ. ಬಟ್ ನಾನು ತುಂಬ ಟ್ರೈ ಮಾಡಿದ್ದೀನಿ ಕಲ್ಲುಪ್ಪು ಸಿಗುತ್ತಾ ಅಂತ, ಬಟ್ ಕಲ್ಲುಪ್ಪು ಸಿಗೋದಿಲ್ಲ, ಇದೇ ಥರ ನುಣ್ಣುಪ್ಪು ಸಿಗತ್ತೆ. ಏನು ಆಶ್ಚರ್ಯ, ಟಾಟಾ ಕೂಡ ಸಿಗತ್ತೆ. ಇಲ್ಲಿ ಲಂಡನ್ನಲ್ಲಿ ವಾಟರ್ ಅಷ್ಟು ಪ್ಯೂರ್ ಆಗಿರೋದಿಲ್ಲ, ಟ್ಯಾಪಲ್ಲಿ ಬರುತ್ತೆ, ಟ್ಯಾಪಲ್ಲಿ ಕುಡಿಬೋದು ಅಂತ ಹೇಳ್ತಾರೆ. ಅದು ಎಷ್ಟಕ್ಕೆ ಮಟ್ಟಕ್ಕೆ ಪ್ಯೂರ್ ಆಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಇಲ್ಲಿ ಅಷ್ಟು ಸೇಫ್ ಅಲ್ಲ ಅಂತ ಹೇಳ್ತಾರೆ, ಎಲ್ಲರೂ ಆ ಥರ ಬಾಟಲೇ ಯೂಸ್ ಮಾಡ್ತಾರೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ಫಾಲೋ ಮಾಡೋದು, subscribe ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇದು ಕಾಳು ತೋರಿಸ್ತಾ ಇದ್ದೀನಿ. ಹೆಸ್ರುದ ಬೇಳೆ ಬಂದ್ಬಿಟ್ಟು five one like two K ಜಿಸ್ಗೆ four point nine nine four point nine nine ಅಂತ ಅಂತಂದರೆ four point nine nine pounds. ನಾನು ಯಾ ಪ್ರತಿಯೊಂದು ಇಂಡಿಯಾಗೆ ಪ್ರೈಸ್ಗೆ ಕನ್ವರ್ಟ್ ಮಾಡಿ ಹೇಳ್ತಾ ಇಲ್ಲ. ಮೈಸೂರು ಬೇಳೆ ಮೈಸೂರು ಬೇಳೆ ಬಂದ್ಬಿಟ್ಟು ಒನ್ ಕೆ ಜಿಗೆ two point two zero pounds. ನೋಡಿ, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ರೀತಿಯಾದ ಬೇಳೆಗಳು ಸಿಗತ್ತೆ. ಆದರೆ ಕಂಪೇರ್ ಮಾಡಿದ್ರೆ ಇಂಡಿಯಾಗೆ ಸ್ವಲ್ಪ ರೇಟ್ ಜಾಸ್ತಿ ಇರತ್ತೆ. ಇಂಡಿಯಾದಲ್ಲಿ ಹೇಗೆ ಒಂದು ರೂಪಾಯಿ ಎರಡು ರೂಪಾಯಿ ಅಂತ ಹೇಳ್ತೀವೋ, ಇಲ್ಲಿ ಒನ್ ಪೆನ್ಸ್ ಟೂ ಪೆನ್ಸ್ ಅಂತ ಹೇಳ್ತಾರೆ. ನೀವು ಅಲ್ಲಿ ನೋಡ್ತಿರೋ ಹಾಗೆ ಒನ್ ಪಾಯಿಂಟ್ ಟೂ ನೈನ್ ಅಂತೆಲ್ಲ ಇದೆ. ಒನ್ ಪಾಯಿಂಟ್ ಟೂ ನೈನ್ ಅಂದರೆ one pound twenty nine pence ಅಂತ ಅಂದರೆ ಇನ್ನೂರ ಇಪ್ಪತ್ತ ಒಂಬತ್ತು ಅಂತ ಹೇಳ್ತೀವಲ್ಲ, ಆ ಥರ one point twenty nine pence ಅಂತ ಹೇಳ್ತಾರೆ ಇಲ್ಲಿ.
ಹೋಪ್ ನಾನು ಕೊಡ್ತಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಸತ್ತೆ. ಮೊದಲಿಗೆ ಬಂದಾಗ ನನಗೂ ತುಂಬ ಕನ್ಫ್ಯೂಷನ್ ಆಗೋದು, ಹೋಗ್ತಾ ಹೋಗ್ತಾ ರೂಢಿಯಾಗಿದೆ. ಪ್ರತಿಯೊಂದು ಐಟಮ್ಸು ಸಿಗತ್ತೆ, ಆದರೆ ತುಂಬ ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ ಕಂಪೇರ್ ಮಾಡಿದ್ರೆ ಇಂಡಿಯಾಗೆ. ಸೊ ಅದಕ್ಕೆ ಇಂಡಿಯಾಯಿಂದ ಬರಬೇಕಾದ್ರೆ ತುಂಬ ಜನ, ಲೈಕ್ ನಾನು ಕೂಡ ತೊಗೊಂಡು ಬಂದಿದ್ದೆ ಕೆಲವೊಂದು ಐಟಮ್ಸ್ನ, ಯೂಸ್ ಆಗುತ್ತೆ. ಪಾತ್ರೆಗಳು ಅಷ್ಟೇ ತುಂಬ ರೈಟ್ ಜಾಸ್ತಿ ಇರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಥರ ಪಾತ್ರೆಗಳು ಸಿಗತ್ತೆ, ಆದರೆ ಸ್ವಲ್ಪ ರೈಟ್ ಜಾಸ್ತಿ. ಇವಾಗ ನಾನು ತೋರಿಸಿರೋ ಪಾತ್ರೆ ನಿಮಗೆ ಸಿಕ್ಸ್ ಪೌಂಡ್ಸು. ಕಂಟೈನರ್ ಬಾಕ್ಸಸ್ಸು ಎಲ್ಲ ಇರತ್ತೆ. ಸೊ ನಮಗೊಂದು ಅಸಂಪ್ಷನ್ ಇರುತ್ತೆ ಇಂಡಿಯಾದಲ್ಲಿ, ಲಂಡನ್ನಲ್ಲಿ ಸಿ ಲೈಕ್ ಬೇರೆ ಕಂಟ್ರಿ ಅಬ್ರಾಡ್ಗಳಲ್ಲಿ ಇರೋರಿಗೆ ಇಂಡಿಯನ್ ರೇಷನ್ಗಳು ಸಿಗತ್ತಾ ಅನ್ನೋದಕ್ಕೆ. ಎಲ್ಲ ಸಿಗತ್ತೆ, ಬಟ್ ಆದರೆ ರೈಟ್ ಜಾಸ್ತಿ ಇರತ್ತೆ ಅಷ್ಟೇ. ಪಾರ್ಟ್ ಟು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡಿ. subscribe ಮಾಡ್ಕೊಳ್ಳಿ ಚಾನಲ್ನ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching.